ನಮಸ್ಕಾರ, ನನ್ನ ಹೆಸರು ಸುಭಾಷ್, ನಾಡಿ ಸಾಧಕ. ನಮ್ಮ Jeevadayaka ಯೂಟ್ಯೂಬ್ ಚಾನಲ್ ನೋಡುವಂತ ಎಲ್ಲ ವೀಕ್ಷಕರಿಗೆ ನನ್ನ ಹೃದಯ ತುಂಬಿದ ಧನ್ಯವಾದಗಳು, ವಂದನೆಗಳು ನಾನು ತಿಳಿಸ್ತೇನೆ. ಇಂದು ನಾವು ತಿಳ್ಕೊಳ್ಬೇಕಾದ ವಿಷಯ ಏನಪ್ಪಾ ಅಂದ್ರೆ, ನಾಡಿ ಸಾಧಕ ಅಂತ ಹೇಳಿದ್ವಲ್ಲ, ನಾಡಿ ನಾಡಿ ಪರೀಕ್ಷೆ ಅಂತ. ನಾಡಿ ಅಂದ್ರೆ ಏನು? ನಾಡಿ ಅಂದ್ರೆ ಜೀವನದಾಯಿನಿ ಎಂಬುದಾಗಿ, ಜೀವದಾಯಿನಿ ಅಥವಾ ಜೀವನದಾಯಿನಿ. ಒಬ್ಬ ಮನುಷ್ಯನ ದೇಹದಲ್ಲಿ ವೆರೈಟಿ ವೆರೈಟಿಯಾಗಿ ನಾಡಿಯನ್ನ ನಾವು ಪರೀಕ್ಷೆ ಮಾಡಬಹುದು. ಹಾಗಾದ್ರೆ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ಆ ನಾಡಿ ಎಂಟು ವಿಧ ಅಂತ ಹೇಳ್ತೇವೆ, ಅಂದ್ರೆ ಅಷ್ಟವಿಧ ಅಂತ ಹೇಳ್ತೇವೆ. ಆ ಅಷ್ಟವಿಧ ನಾಡಿಯಲ್ಲಿ ಫಸ್ಟ್ನೇದು ನಾಡಿ. ನಾಡಿ ಅಂತ ಹೇಳುವುದಾದ್ರೆ ಇಲ್ಲಿ ಇರ್ತಲ್ಲ, ಈ ಅಂಗುಷ್ಟ ಮೂಲದಿಂದ ಬಂದು ಇಲ್ಲಿ ಕೆಳಗಡೆ ಬಂದಾಗ ಏನ್ ಮಾಡ್ತೇವೆ, ಈ ಇಲ್ಲಿ ನಾವು ನಾಡಿಯನ್ನ, ನಾಡಿ ಮಿಡಿತವನ್ನ ನೋಡ್ತೇವೆ. ಆಕ್ಚುಲಿ ಇಲ್ಲಿ ಇಂಡೆಕ್ಸ್ ಫಿಂಗರ್ ಅಂತ ಹೇಳ್ತೇವೆ, ಮಿಡಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್, ಈ ಮೂರು ಬೆರಳಲ್ಲಿನೇ ನಾವು ಪೂರ್ತಿ M R I scanning, C T C T scanning ಅಂತ ಹೇಳ್ತೇವಲ್ಲ, ಎಲ್ಲ ಪ್ರತಿಯೊಂದು ಸ್ಕ್ಯಾನಿಂಗ್ ಬರೀ ಈ ಮೂರು ಬೆರಳಲ್ಲಿನೇ ನಾವು ಏನ್ ಮಾಡ್ತೇವೆ ಅಂದ್ರೆ ಪರೀಕ್ಷೆ ಮಾಡ್ತೇವೆ. ಒಬ್ಬ ವ್ಯಕ್ತಿಯನ್ನ ನಾವು ಹಿಡಿದು ನಾವು ಅವನ ದೇಹದಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನ ನಾವು ಗುರುತಿಸ್ತೇವೆ. ಇದು ನಾಡಿ ಸಾಧಕರ ಒಂದು ಚಲನವಲನ ಎಂಬುದಾಗಿ ಹೇಳ್ಬಹುದು. ಅದರಲ್ಲಿ ಅಷ್ಟವಿಧ ನಾಡಿಯಲ್ಲಿ ಎಂಟು ರೀತಿ ನಾಡಿ ಅಂತ ಹೇಳಿದ್ರೆ, ಮೊದಲು ನಾಡಿ ಚೆಕ್ ಮಾಡ್ತೀವಿ. ಒಬ್ಬ ಮನುಷ್ಯನ ದೇಹದಲ್ಲಿ ಸುಮಾರು ಕೋಟಿ ಗಂಟ್ಲಿ ಸಹ ನಾಡಿ ಇದೆ. ಅದರಲ್ಲಿ ಕೆಲವೊಂದು ನಾವು ಹೇಳ್ಬಹುದು. ಹೇಗೆ ಹೇಗೆ ಒಬ್ಬ ವ್ಯಕ್ತಿನ ಯಾವ ರೀತಿ ನಾವು ಚೆಕ್ ಮಾಡ್ತೇವೆ ಅಂತ ಹೇಳಿದ್ರೆ, ಫಸ್ಟ್ ನಾಡಿ ಹಿಡಿದು ಚೆಕ್ ಮಾಡ್ತೇವೆ. ಆಮೇಲೆ ಮೂತ್ರ, ಎಲ್ಲರಿಗೂ ಗೊತ್ತು, ಮೂತ್ರ ಚೆಕ್ ಮಾಡಿ ನಾವು ನಾಡಿಯನ್ನ ಕಂಡುಹಿಡಿಬಹುದು. ಮಲ ಚೆಕ್ ಮಾಡಿ ನಾವು ನಾಡಿಯನ್ನ ಕಂಡುಹಿಡಿಬಹುದು. ಜೀವ ಅಂತ ಹೇಳ್ತೇವೆ, ನಾಲಿಗೆ ಚೆಕ್, ನಾಲಿಗೆ ತೆಗೆದು ತೆಗೆಸಿ ಚೆಕ್ ಮಾಡ್ತೇವೆ. ಶಬ್ದ ಕೇಳಿ, ಅವರ ಶಬ್ದವೂ ಸಹ ವ್ಯಕ್ತಿ ಹೇಗೆ ಇದ್ದಾನೆ, ಅವನಿಗೆ ಏನಿದೆ ಅನ್ನೋದನ್ನ ನಾವು ಕಂಡುಹಿಡಿಯಬಹುದು. ಅಷ್ಟೆಲ್ಲ ಸ್ಪರ್ಶ, ಆ ವ್ಯಕ್ತಿಯನ್ನ ಮುಟ್ಟುವಾಗಲೇ ನಮಗೆ ಗೊತ್ತಾಗತ್ತೆ, ಅಥವಾ ಆ ಸ್ಪರ್ಶಕ್ಕೆ ನಾವು ಗೊತ್ತಾಗತ್ತೆ ಅವನಲ್ಲಿ ಏನಿದೆ ಅನ್ನೋದು. ಮತ್ತು ಕಣ್ಣು ನೋಡಿ ಚೆಕ್ ಮಾಡ್ತೇವೆ ನಾವು, ಕಣ್ಣು ನೇತ್ರ ಅಂತ ಹೇಳ್ತೇವಲ್ಲ ನಿಧಾನವಾಗಿ. ಆಮೇಲೆ ಆಕೃತಿ ಅಂತ ಹೇಳ್ತೇವೆ. ಒಬ್ಬ ಮನುಷ್ಯನ ದೇಹವನ್ನ ತಲೆಯಿಂದ ಪಾದದವರೆಗೂ ನಾವು ನೋಡಿ ಗುರುತಿಸ್ತೇವೆ ಇವನಲ್ಲಿ ಏನಿದೆ ಅಂತ. ಹೀಗೆ ಅಷ್ಟವಿಧ ನಾಡಿಯಲ್ಲಿ ನೋಡುವಂತದ್ದು. ಹಾಗಾದ್ರೆ ಇದೆಲ್ಲ ಒಬ್ಬ ಮನುಷ್ಯನ ದೇಹದಲ್ಲಿ ಇರುವಂತ ಒಂದು ಪಾರ್ಟ್ಸ್ ಆಗಿದೆ, ನಾವು ತಿಳಿದುಕೊಳ್ಬೇಕಾದಂತ ವಿಷಯಗಳು. ಇದರಲ್ಲೂ ಸಹ ಹೇಗೆ ಈ ಮನುಷ್ಯನಿಗೆ ಕಾಯಿಲೆ ಬರ್ತದೆ ಅಂತ ಹೇಳುವುದಾದ್ರೆ, ಇಂದು ನಾವು ಅರ್ಥ ಮಾಡಿಕೊಳ್ಬೇಕೇನಪ್ಪ ಅಂದ್ರೆ, ಒಬ್ಬ ಮನುಷ್ಯನ ದೇಹದಲ್ಲಿ ಈ ಮಲ ಇದೆ ಅಲ್ವಾ, ಬೇದಿ ಅನ್ನುವಂಥದ್ದು, ಅದು ಕ್ಲೀನ್ ಆಗದೆ ಹೋದ್ರೆ, ಒಬ್ಬ ಮನುಷ್ಯನ ದೇಹದಲ್ಲಿ ಮಲ ಕ್ಲೀನ್ ಆಗದೆ ಹೋದ್ರೆ ಅವನಿಗೇನಾಗ್ತದೆ ಅಂತ ಹೇಳಿದ್ರೆ ನಾನಾ ವಿಧವಾದ ಕಾಯಿಲೆಗಳು ಬರ್ತದೆ, ನಾನಾ ವಿಧವಾದ ಕಾಯಿಲೆಗಳು ಬರ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನಿಗೆ ನಾವೇನ್ ಹೇಳ್ತೇವೆ ಅಂದ್ರೆ, ಫಸ್ಟ್ ನೀವು ಬೇದಿಯನ್ನ ಕ್ಲೀನ್ ಮಾಡ್ಕೊ, ಹೊಟ್ಟೆ ಕ್ಲೀನ್ ಮಾಡ್ಕೊಳ್ರಿ ಅಂತ ಹೇಳ್ತೇವೆ. ಹೌದು, ಬೇದಿ ಕ್ಲೀನ್ ಮಾಡ್ಕೊಂಡಾಗ ನಾವ್ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ನಾವು ತಿಳ್ಕೊಳ್ಬೇಕಾದ ವಿಷಯ ಹ್ಮ್ ಆ ರೀತಿಲಿ ಪ್ರತಿಯೊಬ್ಬರಿಗೂ ನಾವು ಹೇಳ್ತಾ ಹೇಳ್ತಾ ಹೋದಾಗ ಅರ್ಥ ಮಾಡಿಕೊಳ್ಬೇಕು ನಾವು. ಫಸ್ಟ್ ಕೆಲವು ಹಿಂದಿನ ಕಾಲದಲ್ಲಿ ಏನ್ ಮಾಡೋರು ಅಂತ ಹೇಳಿದ್ರೆ, ಔಡ್ಲೆಣ್ಣೆ ಅಥವಾ ಅಳ್ಳೆಣ್ಣೆ ಅಂತ ಹೇಳ್ತಾರಲ್ವಾ, ಆ ಅಳ್ಳೆಣ್ಣೆ ಕುಡಿಯೋದು ಕೇಳೋರು. ತಿಂಗಳಿಗೆ ಒಂದ್ಸಲ ಅಳ್ಳೆಣ್ಣೆ ಕುಡಿ, ಹೊಟ್ಟೆ ಕ್ಲೀನ್ ಆಕತಿ ಎಂಬುದಾಗಿ ಹೇಳೋರು. ಇಲ್ಲಿ ಈ ಇಂಡೆಕ್ಸ್ ಫಿಂಗರ್ ಮತ್ತಂದ್ರೆ ಮಿಡಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್ ಅಲ್ಲಿ ನಾವೇನ್ ಮಾಡ್ತೀವಿ, ವಾತ ಪಿತ್ತ ಕಫ ಮತ್ತು ಈ ತ್ರಿದೋಷದಲ್ಲಿ ಈ ಮೂರೇ ಬೆರಳಲ್ಲಿ ನಾವು ಎಲ್ಲದನ್ನ ಕಂಡುಹಿಡ್ತೇವೆ ಅಂದಾಗ ಪ್ರತಿಯೊಂದು ನಾಡಿ ಮಿಡಿತದಲ್ಲಿ ಆ ಮನುಷ್ಯನ ದೇಹ ಚಲನ ವಲನಗಳನ್ನ ನಾವು ಗುರುತಿಸ್ತೇವೆ. ಗುರುತಿಸಿ ಅವನ ದೇಹದಲ್ಲಿ ಏನೇನ್ ತೊಂದರೆ ಇದೆ ಅನ್ನೋದನ್ನ ನಾವು ಹೇಳ್ತೇವೆ. ಹೊಟ್ಟೆ ಕೆಳಗಡೆ ಭಾಗ ಏನು ತೊಂದರೆ ಕೊಡ್ತತೆ, ಹೊಟ್ಟೆಯಿಂದ ಅಥವಾ ಮೇಲೆ ಎಡಿ ಭಾಗದವರೆಗೂ ಏನೇನ್ ತೊಂದರೆ ಕೊಡ್ತದೆ, ಎದೆಯಿಂದ ಮುಂದೆ ತಲೆವರೆಗೂ ಏನೇನ್ ಸಮಸ್ಯೆಗಳಾಗುತ್ತೆ, ಇದನ್ನ ಗುರುತಿಸಿ ನಾವು ಅವ್ರಿಗೆ ಗೈಡ್ ಮಾಡ್ತೇವೆ, ಮೆಡಿಸಿನ್ ಕೊಡ್ತೇವೆ. ಆಗ ಆ ವ್ಯಕ್ತಿ ಸಂಪೂರ್ಣ ಗುಣಮುಖನಾಗ್ತಾನೆ. ಅದರಲ್ಲಿ ಇವತ್ತು ಒಂದು ನಾನು ಏನ್ ತಂದಿದ್ದೇನೆ ಅಂತ ಹೇಳಿದ್ರೆ ಮೂಲವ್ಯಾಧಿ ಅಂತ ಹೇಳ್ತೇವೆ. ಮೂಲವ್ಯಾಧಿಯನ್ನ ಇವತ್ತು ಮೂಲವ್ಯಾಧಿ ಅನ್ನುವಂಥದ್ದು ಏನಾಗ್ಬಿಟ್ಟಿದೆ, ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅದು ತೊಂದರೆ ಕೊಡುವಂತ ಒಂದು ಕಾಯಿಲೆ ಆಗಿ ಮಾರ್ಪಟ್ಟಿದೆ. ಯಾರಿಗೆ ಮೂಲವ್ಯಾಧಿ ಬರ್ತದೆ? ಹೆಚ್ಚಿಗೆ ನೀರು ಕುಡಿಯೋದಿಲ್ಲ ಅಂತವರಿಗೆ, ಹೆಚ್ಚಿಗೆ ಪ್ರಯಾಣ ಮಾಡುವಂತವರಿಗೆ, ಅಂದ್ರೆ ಗಾಡಿ ಓಡಿಸಂತವರಿಗೆ, ಹೆಚ್ಚಿಗೆ ಕುತ್ಕೊಳ್ಳುವಂತವ್ರಿಗೆ, ಚೇರ್ ಮೇಲೆ ಗಟ್ಟಿಯಾದ ಒಂದು ಚೇರ್ ಮೇಲೆ ಕುಳಿತುಕೊಳ್ಳುವಂತವ್ರಿಗೆ ಇವತ್ತು ಮೂಲವ್ಯಾಧಿ ಕಾಣಿಸ್ಕೊಳ್ತಾ ಇದೆ. ಮೂಲವ್ಯಾಧಿ ಅಂದ್ರೆ ಒಂದೇ ತರದಲ್ಲ, ಅದು ನಾನಾ ವಿಧವಾದ ರೀತಿಯಲ್ಲಿ ಇದೆ. ಎಲ್ಲೇ ಬಂದು ಮೂಲವ್ಯಾಧಿ ಅಂತ ಹೇಳ್ತೀವಿ. ಆ ಮೂಲವ್ಯಾಧಿಗೆ ಇವತ್ತು ಮನೆ ಮದ್ದು ಜೊತೆಗೆ ಕೆಲವು ನಾವು ಆಯುರ್ವೇದಿಕ್ ಪ್ಯೂರ್ ಮೆಡಿಸಿನ್ ತಂದಿದ್ದೇವೆ. ಆ ಮೆಡಿಸಿನ್ ಅನ್ನು ಯೂಸ್ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ ಅಂದ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗುವಂತದ್ದಾಗಿರ್ತದೆ. ಹಾಗಾದ್ರೆ ನಾವು ಅರ್ಥ ಮಾಡಿಕೊಳ್ಬೇಕು, ಏನೇನಾಗಾದ್ರೆ ನೋಡೋಣ, ಏನೇನು ಯೂಸ್ ಮಾಡ್ಬೇಕು, ಅದಕ್ಕೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಯಾಕೆ ಮೂಲವ್ಯಾಧಿ ಬಂದ್ರೆ ಬೇಗ ಗುಣ ಆಗಲ್ಲ ಅಂತ ಹೇಳೋದಾದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಫೈಬರ್ ಫೈಬರ್ ಇರ್ತಕ್ಕಂಥ ಆಹಾರ ಪದಾರ್ಥವನ್ನು ನಾವು ಸೇವನೆ ಮಾಡ್ಬೇಕು. ಹೆಚ್ಚಾಗಿ ನೀರು ಕುಡಿಬೇಕು. ಆಯುರ್ವೇದವರು ಸಹ ಜಾಸ್ತಿ ನೀರು ಕುಡಿದ್ರೆ ಸಾವು ಬೇಗ ಬರುತ್ತೆ ಅಂತ ಹೇಳ್ತಾರೆ. ನೀರು ಲಿಮಿಟ್ ಆಗಿರ್ಬೇಕು, ಆದ್ರೂ ನೀರು ಕುಡಿಬೇಕು. ನೀರು ಕುಡಿದೇನೆ ಅದೇನಾಗ್ತದೆ, ಅದು ಬೇದಿ ಗಟ್ಟಿಯಾಗಿ ಅಥವಾ ಹೊಟ್ಟೆ ದೇಹದಲ್ಲಿ ತಿಂದಿರ್ತಕ್ಕಂಥ ಊಟ ಅದು ಜೀರ್ಣ ಆಗದೆ ಅದೇನಾಗ್ತದೆ ಅಂತ ಹೇಳಿದ್ರೆ ಈ ರೀತಿ ತೊಂದರೆ ಕೊಡೋದಕ್ಕೆ ಸಹಜವಾಗಿ ಬರ್ತದೆ. ಈಗ ನೀವೆಲ್ಲರೂ ಕೇಳಿಸ್ಕೊಂಡಿರ್ತೀರಿ, ಮೂಲವಾದಿ ಒಂದೊಂದು ರೀತಿಯಲ್ಲಿ ತೊಂದರೆ ಎಲ್ಲರಿಗೂ ಕೊಡ್ತಾ ಇದೆ ಅಂತ ಹೇಳಿ. ಅದಕ್ಕೆ ಮನಿ ಮದ್ದಿಗೆ ನಾನು ಬಂದ್ಬಿಡ್ತೇನೆ, ಹೆಚ್ಚಿಗೆ ಹೇಳಕ್ಕಾಗಲ್ಲ. ಏನ್ ಹೇಳ್ತೇನಪ್ಪ ಅಂತ ಹೇಳಿದ್ರೆ, ಒಂದು ನಮ್ಮ ಹತ್ರ ಇರ್ತಕ್ಕಂಥ ಮಾತ್ರೆ ಇದೆ ಮತ್ತು ಚೂರ್ಣ ಇದೆ, ಆಯುರ್ವೇದಿಕ್ ಪ್ಯೂರ್ ಆಯುರ್ವೇದಿಕ್ ಇದೆ. ಈ ಮಾತ್ರೆ ಚೂರ್ಣ ಅದ್ರ ಜೊತೆಗೆ ಕೆಲವು ಮನೆಯಲ್ಲಿ ಫುಡ್ ಅದನ್ನ ನಾವು ಕೊಡ್ತೇವೆ. ಮೊದಲು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೇನೆ. ಮೂಲವಾದಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಕಾಳು ಕಾಳುಗಳನ್ನ ಯೂಸ್ ಮಾಡಬಾರ್ದು. ಕಾಳು ಪದಾರ್ಥ ತಿಂದಾಗ ಏನಾಗುತ್ತೆ, ಅದು ತೊಂದರೆ ಆಗ್ತದೆ. ಅದಕ್ಕೆ ನಾವೇನ್ ಹೇಳ್ತೀವಿ, ಕಾಳುಗಳನ್ನ ತಿನ್ನಬಾರ್ದು. ಆಮೇಲೆ ಖಾರ ತುಂಬಾ ಸ್ಪೈಸಿ ಅಂತ ಖಾರ ಇರೋದಲ್ಲ, ಖಾರದ ಮಾಡ ಮಸಾಲೆ ಐಟಮ್ಸ್ ಗಳನ್ನ ಅವಾಯ್ಡ್ ಮಾಡ್ಬೇಕು. ತಿನ್ನೋದೇ ಬೇಡ ಅಂತಲ್ಲ, ತಿನ್ಬೇಕು, ಲಿಮಿಟ್ ಆಗಿರ್ಬೇಕು. ತರಕಾರಿಗಳನ್ನ ತಿನ್ರಿ, ಸೊಪ್ಪುಗಳನ್ನ ತಿನ್ರಿ. ಇಂಥವು ತಿಂದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಬೇದಿ ಸಲಸವಾಗಿ ಹೋಗುವಂಥದ್ದು. ಬಾಳೆಹಣ್ಣು ತಿನ್ರಿ, ಹ್ಮ್ ಎಲ್ಲ ಒಂದು ಇರುವಂತದ್ದಾಗ್ತದೆ. ಹಾಗಾದ್ರೆ ಮನಿ ಮದ್ದು ಅಂತ ಹೇಳಿದಾಗ ಏನು ಯೂಸ್ ಮಾಡಬಹುದು ನಾವು? ಕರಿಬೇವು ಸೊಪ್ಪು ಸಿಗುತ್ತಲ್ಲ, ಕರಿಬೇವು ಸೊಪ್ಪನ್ನ ಒಂದ್ ಎರಡು ಮೂರು ಎಸಳು ಕರಿಬೇವು ತಗೊಂಡು ಬೆಳಗ್ಗೆ ತಿಂದು ಬಿಡ್ಬೇಕು. ಅದನ್ನ ತಿಂದು ಅದ್ರ ಜೊತೆಗೆ ಒಂದು ಬಾಳೆಹಣ್ಣು ತಿನ್ಬೇಕು. ಬಾಳೆಹಣ್ಣು ತಿಂದಾಗ ಏನಾಗುತ್ತೆ, ಬಾಳೆಹಣ್ಣು ತಿಂದು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನೀರು ಕುಡ್ರಿ, ಮಾಡ್ರಿ. ಟೀ ಕಾಫಿ ಸಂಪೂರ್ಣ ನಿಲ್ಲಿಸಿದ್ರೆ ಒಳ್ಳೇದು ಮೂಲವಾದ ಇರ್ತಕ್ಕಂಥವ್ರು. ಇದನ್ನು ಮಾಡ್ತಾ ಬಂದಾಗ ಅದು ಸಹ ನಮಗೆ ಪ್ರಯೋಜನ ಆಗುತ್ತೆ. ಮತ್ತು ಮನೆ ಮದ್ದು ಅಂತ ಬಂದಾಗ ನಮ್ಮಲ್ಲಿನೂ ಕೆಲವು ಔಷಧಿಗಳು ಉಂಟು. ಯಾಕಂದ್ರೆ ಪ್ರಕೃತಿಯಲ್ಲಿ ಭಗವಂತ ಎಲ್ಲದನ್ನು ಕೊಟ್ಟಿದ್ದಾನೆ, ಅದನ್ನ ನಾವು ಯೂಸ್ ಮಾಡ್ಬೇಕಷ್ಟೇ. ಮನೆ ಮದ್ದು ಅಂತ ಹೇಳಿದ್ರೆ ಆ ಮೊದಲು ಆ ಮನೆ ಮದ್ದು ಯೂಸ್ ಮಾಡೋದಕ್ಕಿಂತ ನಾವ್ ಏನ್ ಹೇಳ್ತೇವೆ ಅಂದ್ರೆ ನಮ್ಮ ಮೆಡಿಸಿನ್ ಏನ್ ಕಾರ್ಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಮೆಡಿಸಿನ್ ನೋಡಿ ನಾ ತೋರಿಸ್ತೀನಿ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಚೂರ್ಣ ಇದೆ, ಪೌಡರ್ ಇದು ಪೌಡರ್. ಇದರಲ್ಲಿ ಅನೇಕ ಪದಾರ್ಥಗಳನ್ನು ಹಾಕಿ ಮಾಡಿರ್ತಕ್ಕಂಥ ಒಂದು ಔಷಧಿಯಾಗಿದೆ ಇದು. ಇದನ್ನ ತೆಗೆದುಕೊಳ್ಳುವಾಗ ಇದನ್ನ ಹೇಗೆ ತಗೋಬೇಕಂತ ಹೇಳ್ತೀನಿ. ಇದ್ರ ಜೊತೆಗೆ ಮಾತ್ರೆಗಳು ಉಂಟು, ಟ್ಯಾಬ್ಲೆಟ್ಸ್ ಉಂಟು. ಮಾತ್ರೆ ಎರಡು ಸೇಮ್ ಒಂದೇ. ಈ ಮಾತ್ರೆಗಳೇನಾಗ್ತದೆ, ಬೆಳಗ್ಗೆ ಊಟಕ್ಕಿಂತ ಮುಂಚೆ, ನಾಷ್ಟಕ್ಕಿಂತ ಮುಂಚೆ ಈ ಮಾತ್ರೆ ತಗೋಬೇಕು. ನಾಷ್ಟ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಹಾಲಲ್ಲಿ ಅಥವಾ ಉಗುರು ಬೆಚ್ಚ ನೀರಲ್ಲಿ ಈ ಚೂರ್ಣ ಒಂದು ಚಮಚ ಚೂರ್ಣ ಹಾಕೊಂಡು ಕುಡಿಬೇಕು. ಕುಡಿಯೋದ್ರಿಂದ ಏನಾಗುತ್ತೆ, ನಿಮ್ಮ ಮೂಲವ್ಯಾಧಿ ಅಂತದೇ ಇರಲಿ, ಯಾವ ರೀತಿ ಮೂಲವ್ಯಾಧಿ, ರಕ್ತ ಮೂಲವ್ಯಾಧಿ, ಕಡ್ತ ಮೂಲವ್ಯಾಧಿ, ಕ್ಯೂ ಮೂಲವ್ಯಾಧಿ, ಇನ್ನು ಬೇರೆ ಬೇರೆ ಯಾವುದೇ ಇದೆಯೋ ಎಲ್ಲದೂ ಸಹ ಸಂಪೂರ್ಣ ಗುಣ ಹಾಕ್ಯಂತ ಬರುತ್ತೆ. ನಮ್ಮ ಪ್ರೊಡಕ್ಟ್ ಅನ್ನ ನಾವು ಮನೆ ಮದ್ದು ಜೊತೆ ನೀವು ಯೂಸ್ ಮಾಡ್ತಾ ಬಂದ್ರೆ ಕೇವಲ ಹತ್ತು ದಿನದಲ್ಲೇನೆ, ಕೇವಲ ಹತ್ತು ದಿನದ ರಕ್ತ ಹರಿಯೋದು ನಿಂತು ಹೋಗುತ್ತೆ, ಆಮೇಲೆ ಕಡ್ತ ಕಮ್ಮಿ ಹಾಕ್ಯಂತ ಬರುತ್ತೆ. ಹೋಗ್ತಾ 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 ಸಂಪೂರ್ಣ ಗುಣಮುಕ್ತರಾಗ್ತಾರೆ. ಆಪರೇಷನ್ ಮಾಡಿಸುವಂತ ಅವಶ್ಯಕತೆ ಇರುವುದಿಲ್ಲ. ಈ ಪ್ರೊಡಕ್ಟ್ ಜೊತೆಗೆ ನಾವೇನ್ ಮಾಡ್ತೀವಿ ಅಂದ್ರೆ ಸಪ್ಲಿಮೆಂಟರಿ ಆಗಿ ಒಂದು ಜ್ಯೂಸ್ ಕೊಡ್ತೇವೆ. ಸಪ್ಲಿಮೆಂಟರಿ ಆಗಿ ಅವರಿಗೆ ಒಂದು ಜ್ಯೂಸ್ ಕೊಡ್ತೇವೆ. ಜ್ಯೂಸ್ ಕೊಟ್ಟಾಗ ಏನ್ ಮಾಡ್ಬೇಕು, ಯಾವ್ದಾದ್ರು ಇದರಲ್ಲಿ ಸುಮಾರು ಎಷ್ಟಪ್ಪ ಅಂದ್ರೆ ಒಂದು ಹದಿನೆಂಟರಿಂದ ಇಪ್ಪತ್ತೆರಡು ಬೆರೀಸ್ ಇದೆ, ಸ್ಟ್ರಾಬೆರಿ ತರ ಬೆರೀಸ್ಗಳಿದಾವೆ. ಅದರಲ್ಲಿ ಅಶ್ವಗಂಧ, ಬ್ರಾಹ್ಮಿ, ಅಲೋವೆರಾ, ಗ್ರೀನ್ ಟೀ natural ಆಗಿ ಎಲ್ಲಾ ಡಿಸೀಸ್ಗೂ ಬರುವಂತ ಇದು ಸಪ್ಲಿಮೆಂಟರಿ ಆಗಿರ್ತದೆ. ಇದ್ಯಾವುದು ಮೆಡಿಸಿನ್ ಅಲ್ಲ, ಸಪ್ಲಿಮೆಂಟರಿ ಆಗಿರ್ತದೆ. ಇದನ್ನ ತೆಗೆದುಕೊಳ್ಳುವಾಗ ಬೇಗ ಕ್ಯೂರ್ ಆಗ್ತದೆ. ಯಾಕೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ, ವಿಟಮಿನ್ಸ್, ಕ್ಯಾಲ್ಸಿಯಂ ಸಿಗುತ್ತೆ, ಪೌಷ್ಟಿಕಾಂಶಗಳು ಸಿಗುತ್ತೆ. ಹಂಗಿದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಪಾರ್ಟ್ಸ್ಗಳು ಸಿಕ್ಕಾಗ ಅದು ಬೇಗ ಕ್ಯೂರ್ ಆಗೋದುಂಟು. ನಾನು ಫೈಬರ್ ಯುಕ್ತ ಆಹಾರವನ್ನ ಸೇವನೆ ಮಾಡ್ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಅಕ್ಕಿ ಇದೆ ಇಲ್ಲಿ. ಅಕ್ಕಿ ಅಕ್ಕಿ ಯಾವ ತರ ಅಕ್ಕಿ ಅಂತ ಹೇಳಿದ್ರೆ ನವಣಕ್ಕಿ ಸಾವಕ್ಕಿ ಬರ್ತದಲ್ಲ, ಆದ್ರೆ ಅದು ಅಲ್ಲ, ಇದು ಕಿನವಾ ರೈಸ್ ಎಂಬುದಾಗಿ. ಈ ಕಿನವಾ ರೈಸ್ ತುಂಬಾ ಫೈಬರ್ ಇದೆ, ನಾರಿನಾಂಶ ಇದೆ. ಇದನ್ನ ನಾವು ಯೂಸ್ ಮಾಡಬೇಕು. ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಎದ್ದು ಸ್ವಲ್ಪ ಗಂಜಿ ಮಾಡಿ ಕುಡಿಯುವಂಥದ್ದು, ನೀವು ಊಟ ಮಾಡುವ ಅನ್ನದಲ್ಲೇ ಇದನ್ನ ಹಾಕೊಂಡು ಊಟ ಮಾಡುವಂಥದ್ದು. ಇದು ನಾವು ಪ್ಯಾಕೇಜ್ ರೀತಿಯಲ್ಲಿ ನಿಮಗೆ ಕಳಿಸ್ಕೊಡ್ತೇವೆ. ಬೇಕನ್ನುವಂಥವ್ರು ನಮ್ ಕೆಳಗಡೆ ಬರ್ತಕ್ಕಂಥ ನೀವು ನಂಬರ್ಗೆ ನೀವೇನ್ ಮಾಡಿದ್ರೆ ಕಾಲ್ ಮಾಡಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಗೆ ಪೋಸ್ಟ್ ಮಾಡ್ತೇವೆ, ಕೊರಿಯರ್ ಮಾಡ್ತೇವೆ. ನಮ್ ಕರ್ನಾಟಕದಲ್ಲಿ ಮಾತ್ರವಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ನಾವು ಕಳಿಸ್ತೇವೆ, ನೋ ಪ್ರಾಬ್ಲಮ್. ಎಲ್ಲರಿಗೂ ನಾವು ಒಂದು ಪ್ಯಾಕೇಜ್ ರೀತಿಯಲ್ಲಿ ಕೊಡ್ತೇವೆ. ಎರಡು ತಿಂಗಳು ಪ್ಯಾಕೇಜ್ ಕೊಡ್ತೇವೆ ನಾವು. ಯಾಕಂದ್ರೆ ಪ್ರತಿಯೊಬ್ಬರು ಎರಡು ತಿಂಗಳು ಪ್ಯಾಕೇಜ್ ಅನ್ನು ಕೊಟ್ಟಾಗ ನೀವು ಎರಡು ತಿಂಗಳು ತಗೊಂಡಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಕ್ಯೂರ್ ಆಗಿರ್ತದೆ. ಮತ್ತೆ ಇನ್ನೊಂದ್ಸಲ ಪ್ಯಾಕೇಜ್ ಕೊಡ್ತೇವೆ, ಇನ್ನೊಂದು ಎರಡು ತಿಂಗಳದ್ದು ಸಂಪೂರ್ಣ ಗುಣಮುಕ್ತರಾಗ್ತಾರೆ. ಬರೀ ನಾಲ್ಕೈದು ತಿಂಗಳಲ್ಲಿ ನಿಮ್ಗೆ ಎಂತ ಮೂಲವ್ಯಾಧಿದ್ರು ಅದು ಹೋಗುವಂತದ್ದಾಗಿರ್ತದೆ. ಅದಕ್ಕೋಸ್ಕರ ಇದನ್ನ ನಾವು ಯೂಸ್ ಮಾಡ್ರಿ ಅಂತ ಹೇಳ್ತೇವೆ. ಅಂದ್ರೆ ಮಾತ್ರೆ, ಚೂರ್ಣ, ಮತ್ತಂದ್ರೆ ಅಕ್ಕಿ ಸಪ್ಲಿಮೆಂಟರಿ ಆಗಿ ಒಂದು ಲೀಟರ್ ಹಣ್ಣಿನ ಜ್ಯೂಸ್ ನಿಮಗೆ ನಾವು ಕೊಡ್ತೇವೆ. ಅದ್ರಲ್ಲಿ ಒಂದೇ ತರದ ಹಣ್ಣು ಇರುವುದಿಲ್ಲ, ಅದು ಮೂಲವ್ಯಾಧಿಗೆ ಸಂಬಂಧಪಟ್ಟದ್ದೇ ಆಗಿರ್ತದೆ ಅಥವಾ ದೇಹಕ್ಕೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಸಂಬಂಧಪಟ್ಟದ್ದು ಇರ್ತದೆ. ಅದಕ್ಕೋಸ್ಕರ ಅಂತದನ್ನ ನಾವು ಕೊಡ್ತೇವೆ. ಈಗ ಮನಿ ಮದ್ದು ಅಂತ ಹೇಳಿದ್ನಲ್ಲ ನಾನು, ಮನಿ ಮದ್ದು ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ನಿಮ್ಮ ಎದುರಿಗೆ ತರ್ತಾನೆ, ನಿಮಗೆ ಗೊತ್ತಾಗ್ಬೋದು. ಇಲ್ಲಿ ಮುಳ್ಳು ಮುಳ್ಳು ತರ ಇದೆ ನೋಡಿ, ಉತ್ರಾಣಿ ಅಂತ ಹೇಳ್ತೇವೆ ಅದಕ್ಕೆ ನಾವು. ಏನಿದು ಉತ್ರಾಣಿ. ಉತ್ರಾಣಿ ಇದೆಯಲ್ಲ, ಇದು ಪ್ರತಿಯೊಂದು ನಮಗೆ ಆಯುರ್ವೇದದಲ್ಲಿ ಮೆಡಿಸಿನ್ನೇ ಇದು. ಅದ್ರಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಇಲ್ಲಿ ಸೊಪ್ಪು ನೋಡಿ, ಇದು ಸೊಪ್ಪನ್ನ ಹರ್ಕೋಬೇಕು. ಇದರಲ್ಲಿ ಸೊಪ್ಪನ್ನ ಒಂದಿಷ್ಟು ಸೊಪ್ಪನ್ನ ಹರ್ಕೊಂಡು ನಾವೇನ್ ಮಾಡ್ಬೇಕು, ಇದನ್ನ ಜಜ್ಬೇಕು.
ಉತ್ತರಾಣಿ ಸೊಪ್ಪನ್ನ ಹರ್ಕೊಂಡು ನೋಡ್ರಿ, ಇಲ್ಲಿ ಉತ್ತರಾಣಿ ಗೊತ್ತಾಗ್ಲ ಅಂದ್ರೆ ಇಲ್ಲಿ ಮುಳ್ಳು ಮುಳ್ಳು ತರ ಇರ್ತದೆ ಬೀಜ, ಇದು ಮುಳ್ಳು ಮುಳ್ಳು ತರ ಇರ್ತದೆ, ನಿಮಗೆ ಚುಸ್ತದೆ, ಅದು ಮುಳ್ಳು ತರ ಇರ್ತದೆ, ಅದು ಗೊತ್ತಾಗುತ್ತೆ ನಿಮ್ಗೆ ಉತ್ತರಾಣಿ ಅಂತ. ಆಲ್ಮೋಸ್ಟ್ ಎಲ್ಲ ಹಳ್ಳಿ ಕಡೆ ಇರೋರಿಗೆ ಗೊತ್ತಾಗಿರ್ತದೆ. ನಮ್ ಕಡೆಗೆ ಉತ್ತರಾಣಿ ಅಂತ ಹೇಳ್ತೇವೆ, ನಿಮ್ ಕಡೆಗೆ ಯಾವ ರೀತಿ ಏನ್ ಹೇಳ್ತೀರಿ ಗೊತ್ತಿಲ್ಲ. ಅದಕ್ಕೆ ಇದನ್ನ ನಾನು ಕಿತ್ಕೊಂಡ್ ಬಂದೆ. ಈಗ ನಿಮ್ಗೆ ಗೊತ್ತಾಗತ್ತೆ ಯೂಟ್ಯೂಬ್ ಅಲ್ಲಿ ಅಥವಾ ಗೂಗಲ್ ಹೊಡೆದೆ ಅಂದ್ರೆ ಉತ್ತರಾಣಿ ಅಂದ್ರೆ ಅದು ನಿಮಗೆ ಚಿತ್ರ ಗೊತ್ತಾಗತ್ತೆ. ಈ ಮೂರ್ ತರ ಬರೋದು. ಈ ಸೊಪ್ಪನ್ನ ಹರಿದುಕೊಳ್ಳ್ರಿ. ಸೊಪ್ಪನ್ನ ಹರಿದುಕೊಂಡು ಇದ್ರ ಜೊತೆಗೆ ಇನ್ನೊಂದು ಸೊಪ್ಪಿದೆ. ಇನ್ನೊಂದು ಸೊಪ್ಪು ಏನಪ್ಪಾ ಅಂತ ಹೇಳಿದ್ರೆ ನೋಡ್ತೇವೆ ನಾವು, ಇದು ಮುಟ್ಟಿದ್ರೆ ಮುನಿ ಅಂತೇಳಿ. ಇದನ್ನ ಕಿತ್ಕೊಂಡು ಬಂದದ್ರಿಂದ ಇದು ಎಲ್ಲ ಏನಾಗಿದೆ, ಎಲೆ ಮಡ್ಚ್ಕೊಂಡು ಹೋಗ್ಬಿಟ್ಟಿದೆ. ಹ್ಮ್ ಮುಟ್ಟಿದ್ರೆ ಮುನಿ. ಈ ಸೊಪ್ಪು ಎಷ್ಟು ಪ್ರಮಾಣ ತಗೋಬೇಕು? ಒಂದಿಷ್ಟು, ಒಂದು ಮುಟ್ ಮುಷ್ಟಿಗೆ ಎಷ್ಟು ಈ ಸೊಪ್ಪು ತಗೊಳ್ರಿ, ಒಂದು ಮುಟ್ಟಿಗೆ ಎಷ್ಟು ಈ ಉತ್ತರಾಣಿ ಸೊಪ್ಪನ್ನ ಹರ್ಕೊಂಡು ಎರಡು ಜಜ್ಜಿ, ಎರಡು ಜಜ್ಜಿ ನೀವೇನ್ ಮಾಡ್ತೀರಪ್ಪ ಅಂತ ಹೇಳಿದ್ರೆ ನೀರಲ್ಲಿ ಹಾಕೊಂಡಾದ್ರೂ ಕುಡೀರಿ, ಮಜ್ಜಿಗೆಲಿ ಹಾಕೊಂಡಾದ್ರೂ ಕುಡ್ರಿ. ಚೆನ್ನಾಗಿ ಪೇಸ್ಟ್ ಮಾಡ್ರಿ. ಪೇಸ್ಟ್ ಮಾಡಿ ಅದನ್ನ ಹಿಂಡಿ ರಸ ಆದ್ರೂ ಹಾಕೊಂಡು ಕುಡಿಬಹುದು. ಅದನ್ನ ಎಲೆ ಸಮೇತನೇ ನೀವ್ ಏನ್ ಮಾಡ್ಬೋದು, ಯೂಸ್ ಮಾಡ್ಬೋದು. ಸೈಡ್ ಎಫೆಕ್ಟ್ ರಿಯಾಕ್ಷನ್ ಯಾವ್ದಾಗಲ್ಲ. ಮಜ್ಜಿಗೆಲಿ ಆದ್ರೂ ಕುಡಿಬಹುದು, ನೀವು ನೀರಲ್ಲಿ ಆದ್ರೂ ಕುಡಿಬಹುದು. ಪ್ರತಿದಿನ ಬೆಳಗ್ಗೆ ಇದನ್ನ ನೀವು ಕುಡ್ರಿ. ಎಷ್ಟು ಗಂಟೆ ಸುಮಾರು ಒಂದು ಒಂಬತ್ತರಿಂದ ಹತ್ತು ಗಂಟೆ ಸುಮಾರು ಇದನ್ನ ಕುಡಿದ್ರೆ ನಡೀತೈತಿ. ಎದ್ದ ತಕ್ಷಣ ನಮ್ ಸಪ್ಲಿಮೆಂಟರಿ ನಮಗೆ ನಿಮ್ಗೆ ಜ್ಯೂಸ್ ಕೊಡ್ತಾವಲ್ವಾ, ಆ ಜ್ಯೂಸ್ ಅನ್ನ ನೀವು ಕುಡಿದು ಇದನ್ನು ಯೂಸ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನಿಮ್ಮ ಮೂಲವ್ಯಾಧಿ ಎಂತದಿದ್ರು ಕಿತ್ತೋಗುತ್ತೆ. ಆಮೇಲೆ ಮೂಲಂಗಿ ಇರುತ್ತಲ್ವಾ, ಮೂಲಂಗಿ ಹೆಚ್ಚಿಗೆ ಯೂಸ್ ಮಾಡ್ಬೇಕು ಊಟದಲ್ಲಿ. ಮೂಲಂಗಿ ಜಾಸ್ತಿ ಯೂಸ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಆರೋಗ್ಯಕ್ಕೆ ಇನ್ನೂ ಬೆನಿಫಿಟ್ ಸಿಗ್ತದೆ. ಕಾಳುಗಳನ್ನ ಕಮ್ಮಿ ಮಾಡಿ. ಅದಕ್ಕೋಸ್ಕರ ಹೀಗೆ ನಮ್ಮ ಕೆಳಗೆ ಬರ್ತಕ್ಕಂತ ಈ ನಂಬರ್ ನೀವು ಕಾಲ್ ಮಾಡ್ರಿ. ಒಂದ್ ವೇಳೆ ಸಿಟಿಯವ್ರಿಗೆ ಏನಾಗುತ್ತೆ, ಈ ಸೊಪ್ಪು ಸಿಗಲ್ಲ, ಸಿಟಿಯವರಿಗೆ ಸೊಪ್ಪು ಹುಡ್ಕಕ್ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೇವೆ, ಇದನ್ನ ನೆರಳಲ್ಲಿ ಒಣಗಿಸಿ ಕ್ಲೀನ್ ಆಗಿ ತೊಳೆದು ಹಾಕೊಂಬಂದು ನೆರಳ ಒಣಗಿಸಿ ಪುಡಿ ಮಾಡಿ ನಾವು ಸೊಪ್ಪು ಸಹ ನಿಮಗೆ ನಾವು ಕೊಡ್ತೇವೆ. ನಮ್ಮ ಪ್ಯಾಕೇಜ್ ಜೊತೆಗೆ ಬೇಕಂದ್ರೆ ಕೊಟ್ರಿ ಅಂದ್ರೆ ಅದನ್ನ ಕೊಡ್ತೇವೆ. ಫ್ರೆಶ್ ಆಗಿತ್ತಪ್ಪ ಅಂದ್ರೆ ಇನ್ನೂ ಬೆಟರ್, ತೊಂದ್ರೆ ಇಲ್ಲ. ನಿಮ್ಗೆ ಹಳ್ಳಿ ಸಿಟಿಗಳಲ್ಲಿ ಸಿಗಲ್ಲ ಅಂದಾಗ ಏನಾಗುತ್ತೆ, ಹುಡುಕಕ್ಕಾಗಲ್ಲ, ಕೆಲ್ಸದ ಬೀಜಿ, ಟೈಮ್ ಇರಲ್ಲ ಅಂತವ್ರಿಗೆ ಏನ್ ಮಾಡ್ತೀವಿ ನಾವು, ಬೇಕಪ್ಪ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ನಿಮಗೆ ನಿಮ್ಮ ಮನೆಗೆ ನಾವು ಅದನ್ನ ಪ್ಯಾಕೇಜ್ ರೀತಿಯಲ್ಲಿ ಅದ್ರ ಜೊತೆಗೆ ಕಳಿಸ್ಕೊಡ್ತೇವೆ. ನೀವು ಯೂಸ್ ಮಾಡ್ಬೋದು. ನೀರಲ್ಲಿ ಹಾಕೊಂಡು ಆ ಪೌಡರ್ನ ನೀರಲ್ಲಿ ಹಾಕೊಂಡು ಕುಡಿದ್ರೆ ಸಾಕಾಗತ್ತೆ. ಆ ತರ ಮಾಡ್ಕೊಂಡ್ ಬನ್ನಿ. ಪ್ರತಿದಿನ ಇದನ್ನ ನೀವು ಕುಡಿಯೋದ್ರಿಂದ, ಸೇವನೆ ಮಾಡೋದ್ರಿಂದ ನೀವು ಆರೋಗ್ಯವಂತರಾಗ್ತೀರಾ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಯಾಕಂದ್ರೆ ಆ ಮುಂದೆ ನಾನು ಹಾಕುವಂತ ವಿಡಿಯೋಗಳು ನಿಮ್ಗೆ ಸುಲಭವಾಗಿ ಸಿಗುವಂತದ್ದಾಗ್ತದೆ. ಒಂದ್ ವೇಳೆ ಯಾರಿಗಾದ್ರೂ ಇನ್ನು ನಾನು ಯಾವ್ದಾದ್ರು ವಿಡಿಯೋ ಮಾಡ್ಬೇಕು ಇಂತಂದ್ರೆ ಮಾಡ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋ ಸಮೇತನೂ ಸಹ ನಾನು ಬರ್ತೇನೆ. ಮನೆ ಮದ್ದಿನ ಬೇರೆ ಬೇರೆ ಇದೆ, ಹೆಚ್ಚಿಗೆ ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ. ನೀವು ಫೋನ್ ಮಾಡಿದಾಗ ನಾವು ಇದಕ್ಕೆ ಸಂಬಂಧಪಟ್ಟದ ಮನೆ ಮದ್ದು ಏನಿದೆಯೋ ಅವೆಲ್ಲವನ್ನು ನಾವು ತಿಳಿಸ್ತೇವೆ. ಅದನ್ನ ಮಾಡಿ ಸಂಪೂರ್ಣ ಗುಣಮುಖರಾಗಿರಿ. ಹಾಗೆ ಎಲ್ಲ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ.